ಭರ್ಜರಿ ಬ್ಯಾಚುಲರ್ಸ್ ನ ರಕ್ಷಕ್ ಬುಲೆಟ್ ಅವರು ಎರಡನೇ ಸ್ಥಾನವನ್ನ ಪಡ್ಕೊಂಡಿದ್ದಾರೆ. ಹಾಗಾದ್ರೆ ಇವರಿಗೆ ಎಷ್ಟು ಪ್ರೈಸ್ ಅಮೌಂಟ್ ಸಿಕ್ಕಿದೆ ಎಲ್ಲವನ್ನೂ ಕೂಡ ನೋಡ್ತಾ ಹೋಗೋಣ. ಇದರಲ್ಲಿ ಒಂದು ಮೂರು ಪ್ರೈಸ್ ಅಮೌಂಟ್ ಇರುತ್ತೆ, ಫಸ್ಟ್ ಪ್ಲೇಸ್, ಸೆಕೆಂಡ್ ಪ್ಲೇಸ್ ಮತ್ತೆ ಥರ್ಡ್ ಪ್ಲೇಸ್. ಸೆಕೆಂಡ್ ಪ್ಲೇಸ್ ಅನ್ನ ಪಡ್ಕೊಂಡಿದ್ದು ರಕ್ಷಕ್ ಮತ್ತೆ ರಮೋಲಾ. ನಿರೀಕ್ಷೆ ಮಾಡಿರ್ಲಿಲ್ಲ ಅವರು ಏನೋ ಗೆಲ್ತಾರೆ ಅಂತ, ಸೆಕೆಂಡ್ ಪ್ಲೇಸ್ ಬರುತ್ತೆ ಅಂತ, ಬಟ್ ಸೆಕೆಂಡ್ ಪ್ಲೇಸ್ ಸಿಕ್ಕಿದೆ. ರಚಿತಾ ರಾಮ್ ಅವರು ಅದನ್ನ ಅನೌನ್ಸ್ ಮಾಡ್ತಾರೆ. ಡ್ರೋನ್ ಪ್ರತಾಪ್ ಅವರು ಮೂರನೇ ಸ್ಥಾನ ಪಡ್ಕೊಂಡಿದ್ದಾರೆ. ಇನ್ನು ರಕ್ಷಕ್ ಅವರಿಗೆ ಸ್ಪಾನ್ಸರ್ ಕಡೆಯಿಂದ 10 ಲಕ್ಷ ರೂಪಾಯಿ ಒಂದು ಕ್ಯಾಶ್ ಪ್ರೈಸ್ ಕೂಡ ಸಿಕ್ಕಿದೆ, ಜೊತೆಗೆ ಟ್ರೋಫಿ ಕೂಡ ಸಿಕ್ಕಿದೆ. ರಕ್ಷಕ್ ಅಂತೂ ಫುಲ್ ಖುಷಿ ಆಗ್ಬಿಟ್ಟಿದ್ದಾರೆ. ಭರ್ಜರಿ ಬ್ಯಾಚುಲರ್ ಸೀಸನ್ 2 ಅಂತೂ ಅಂತ್ಯ ಆಯಿತು. ನೆಕ್ಸ್ಟ್ ನೋಡಬೇಕು ಬೇರೆ ಯಾವ ಶೋ ಹೊಸದಾಗಿ ಸ್ಟಾರ್ಟ್ ಆಗುತ್ತೆ ಅಂತ. ಸುಮಾರು 5 ತಿಂಗಳ ಕಾಲ ಸೂಪರ್ ಆಗಿ ರಂಜಿಸಿದ್ದು, ಬಹಳಷ್ಟು ಚೆನ್ನಾಗಿ ಪರ್ಫಾರ್ಮೆನ್ಸ್ ಟಕ್ಕರನ್ನು ಕೂಡ ಕೊಟ್ಟರು. ಎಲ್ರಿಗೂ ಕೂಡ ನಿರೀಕ್ಷೆ ಇದ್ದಿದ್ದು ರಕ್ಷಕ್ ಬುಲೆಟ್ ಅಥವಾ ಡ್ರೋನ್ ಪ್ರತಾಪ್ ಇಬ್ಬರಲ್ಲಿ ಯಾರು ಗೆಲ್ತಾರೆ, ಯಾರು ಗೆಲ್ಬೇಕು ಅಂತಲ್ಲ. ಬಟ್ ಇಬ್ಬರು ಕೂಡ ಗೆಲ್ಲಿಲ್ಲ. ಸೆಕೆಂಡ್ ಪ್ಲೇಸ್ ಮತ್ತೆ ಥರ್ಡ್ ಪ್ಲೇಸ್ ಅನ್ನ ಪಡೆದುಕೊಂಡಿದ್ದಾರೆ. ರಕ್ಷಕ್ ಅವರಿಗೆ ಟ್ರೋಫಿ ಜೊತೆಗೆ ದುಡ್ಡು ಕೂಡ ಸಿಕ್ಕಿದೆ. 10 ಲಕ್ಷ ರೂಪಾಯಿ ಅಂದ್ರೆ ಸಾಮಾನ್ಯದ ಮಾತು ಅಲ್ವೇ ಅಲ್ಲ. ನಿಜವಾಗ್ಲೂ ಒಂದು ಒಳ್ಳೆಯ ಪ್ರೈಸ್ ಅಮೌಂಟ್ ಅನ್ನ ಪಡ್ಕೊಂಡಿದ್ದಾರೆ, ಖುಷಿಯಾಗಿದ್ದಾರೆ. ಜಡ್ಜಸ್ಗಳು ಕೂಡ ವಿಶೇಷನ ತಿಳಿಸಿದ್ದಾರೆ ರಕ್ಷಕ್ ಬುಲೆಟ್ ಮತ್ತೆ ರಮೋಲಾ ಅವರಿಗೆ.